ಆತ್ಮೀಯ ವಿದ್ಯಾರ್ಥಿಗಳೇ, ಇಂದು ನಾವು 10ನೇ ತರಗತಿಯ ಸಂಖ್ಯಾಶಾಸ್ತ್ರ ಘಟಕದಲ್ಲಿ ಕಡಿಮೆ ವಿಧಾನದ ಓಜೀವ್ ಅಥವಾ ಸಂಚಿತ ಆವೃತ್ತಿ ರೇಖೆಯನ್ನು ಎಳೆಯುವ ವಿಧಾನವನ್ನು ಅಧ್ಯಯನ ಮಾಡೋಣ. ಆ ಮೂಲಕ ಮಧ್ಯಾಂಕವನ್ನು ಕಂಡುಹಿಡಿಯುವಂತಹ ಸಮಸ್ಯೆಗಳನ್ನು ಬಿಡಿಸೋಣ. ಕಡಿಮೆ ವಿಧಾನದ ಓಜೀವ್ ನಕ್ಷೆಯನ್ನು ಎಳೆಯಬೇಕಾದಾಗ ಎರಡು ರೀತಿಯಾಗಿ ನಮಗೆ ಸಮಸ್ಯೆಗಳನ್ನು ಕೊಟ್ಟಿರ್ತಾರೆ. ಮೊದಲನೇದಾಗಿ ಸಮಸ್ಯೆಗಳಲ್ಲಿ ಮೇಲ್ಮಿತಿಗಳನ್ನು ಕೊಟ್ಟಿರ್ತಾರೆ. ಎರಡನೆಯ ವಿಧಾನದಲ್ಲಿ ವರ್ಗಾಂತರಗಳನ್ನು ಕೊಟ್ಟಿರ್ತಾರೆ. ಆದ್ದರಿಂದ ಕೊಟ್ಟಂತಹ ಸಮಸ್ಯೆಯಲ್ಲಿ ಮೇಲ್ಮಿತಿಯನ್ನು ಕೊಟ್ಟಿದ್ದಾರೋ ಅಥವಾ ವರ್ಗಾಂತರಗಳನ್ನು ಕೊಟ್ಟಿದ್ದಾರೋ ಎಂಬುದನ್ನು ನಾವು ಪ್ರಶ್ನೆಯನ್ನು ನೋಡಿದ ತಕ್ಷಣ ಮೊದಲು ಅರ್ಥೈಸ್ಕೊಂಡು ನಂತರ ನಕ್ಷೆಯನ್ನು ಹಾಕಬೇಕು. ಈಗ ಒಂದು ಉದಾಹರಣೆಯನ್ನು ತೆಗೆದುಕೊಳ್ಳೋಣ. ಒಂದು ತರಗತಿಯ 35 ವಿದ್ಯಾರ್ಥಿಗಳ ತೂಕಗಳು ಅವರ ವೈದ್ಯಕೀಯ ತಪಾಸಣೆಯ ಸಂದರ್ಭದಲ್ಲಿ ಕೆಳಗಿನಂತೆ ದಾಖಲಾದವು. ತೂಕಗಳು ಕೆಜಿಗಳಲ್ಲಿ, ವಿದ್ಯಾರ್ಥಿಗಳ ಸಂಖ್ಯೆ. ಈ ರೀತಿಯಾಗಿ ಆವೃತ್ತಿ ವಿತರಣಾ ಪಟ್ಟಿಯನ್ನು ಕೊಟ್ಟಿದ್ದಾರೆ. ಈ ದತ್ತಾಂಶಗಳಿಗೆ ಕಡಿಮೆ ವಿಧಾನದ ಓಜೀವ್ ಎಳೆಯಿರಿ. ಈ ನಕ್ಷೆಯಿಂದ ತೂಕಗಳ ಮಧ್ಯಾಂಕವನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ಮೊದಲು ಪ್ರಶ್ನೆಯನ್ನು ಅರ್ಥ ಮಾಡ್ಕೊಳ್ಳೋಣ. ಒಂದು ತರಗತಿಯ 35 ವಿದ್ಯಾರ್ಥಿಗಳ ತೂಕಗಳನ್ನು ವೈದ್ಯಕೀಯ ತಪಾಸಣೆಯ ಸಂದರ್ಭದಲ್ಲಿ ಈ ರೀತಿಯಾಗಿ ಅವುಗಳನ್ನು ದಾಖಲೆ ಮಾಡಿದ್ದಾರೆ. ಯಾವ ರೀತಿಯಾಗಿ? 38 ಕೆಜಿಗಿಂತ ಕಡಿಮೆ ತೂಕವಿರುವ ವಿದ್ಯಾರ್ಥಿಗಳ ಸಂಖ್ಯೆ 0, 40 ಕೆಜಿಗಿಂತ ಕಡಿಮೆ ತೂಕವಿರುವ ವಿದ್ಯಾರ್ಥಿಗಳ ಸಂಖ್ಯೆ 3, 42 ಕೆಜಿಗಿಂತ ಕಡಿಮೆ ತೂಕವಿರುವಂತಹ ವಿದ್ಯಾರ್ಥಿಗಳ ಸಂಖ್ಯೆ 5. ಈ ರೀತಿಯಾಗಿ ಕೊನೆಗೆ 52 ಕೆಜಿಗಿಂತ ಕಡಿಮೆ ಇರುವಂತಹ ವಿದ್ಯಾರ್ಥಿಗಳ ಸಂಖ್ಯೆ 35. ಈ ರೀತಿಯಾಗಿ ನಾವು ಈ ಪ್ರಶ್ನೆಯನ್ನ ಅರ್ಥ ಮಾಡ್ಕೊಳ್ಬೇಕು. ಈಗ ಇಲ್ಲಿ ಗಮನಿಸಿ ವಿದ್ಯಾರ್ಥಿಗಳೇ, ಇಲ್ಲಿ ವರ್ಗಾಂತರಗಳನ್ನ ಕೊಟ್ಟಿಲ್ಲ. ಇಲ್ಲಿ ವರ್ಗಾಂತರಗಳು ನಮಗೆ ಕಂಡುಬರುವುದಿಲ್ಲ. 38ಕ್ಕಿಂತ ಕಡಿಮೆ, 40ಕ್ಕಿಂತ ಕಡಿಮೆ, 42ಕ್ಕಿಂತ ಕಡಿಮೆ ಅಂದಮೇಲೆ ಇವೆಲ್ಲ ಮೇಲ್ಮಿತಿಗಳು ಆಗ್ತವೆ ಅನ್ನೋದನ್ನ ನೀವು ಗಮನಿಸಬೇಕು. ಹಾಗಿದ್ರೆ ನಾನು ಈ ಹಿಂದೆ ಹೇಳಿದ್ದೆ, ಎರಡು ವಿಧಾನದಲ್ಲಿ ನಮಗೆ ಪ್ರಶ್ನೆಯನ್ನ ಕೊಡ್ಬೋದು. ಮೊದಲನೇದಾಗಿ ಮೇಲ್ಮಿತಿಗಳನ್ನ ಕೊಡ್ಬೋದು ಅಥವಾ ವರ್ಗಾಂತರಗಳನ್ನ ಕೊಡ್ಬೋದು. ಹಾಗಿದ್ರೆ ಈಗ ನೀವೇ ಊಹೆ ಮಾಡಿ ವಿದ್ಯಾರ್ಥಿಗಳೇ, ಇಲ್ಲಿ ಮೇಲ್ಮಿತಿಗಳಿದಾವೆಯೋ ಅಥವಾ ವರ್ಗಾಂತರಗಳಿವೆಯೋ? ಹಾ, ತಮ್ಮ ಊಹೆ ಸರಿಯಾಗಿದೆ. ಈಗ ನಮಗೆ ಈ ಒಂದು ಪ್ರಶ್ನೆಯಲ್ಲಿ ಕೊಟ್ಟಿರುವಂಥದ್ದು ಮೇಲ್ಮಿತಿಗಳನ್ನ ಕೊಟ್ಟಿದ್ದಾರೆ ಮತ್ತು ಸಂಚಿತ ಆವೃತ್ತಿಯನ್ನ ಕೊಟ್ಟಿದ್ದಾರೆ. ಇದನ್ನ ನಾವು ಈ ರೀತಿಯಾಗಿ ಬರೆದುಕೊಳ್ಬೋದು.
ಮೇಲ್ಮಿತಿಗಳು ಮತ್ತು ಸಂಚಿತ ಆವೃತ್ತಿ. ಹಾಗಿದ್ರೆ ಮೇಲ್ಮಿತಿ ಇಲ್ಲಿ ಗಮನಿಸಿ ವಿದ್ಯಾರ್ಥಿಗಳೇ, 38ಕ್ಕಿಂತ ಕಡಿಮೆ ಅಂದಾಗ ಮೇಲ್ಮಿತಿ 38, ಸಂಚಿತ ಆವೃತ್ತಿ ವಿದ್ಯಾರ್ಥಿಗಳ ಸಂಖ್ಯೆ 0. 40ಕ್ಕಿಂತ ಕಡಿಮೆ ಅಂದರೆ ಮೇಲ್ಮಿತಿ 40, ಸಂಚಿತ ಆವೃತ್ತಿ 3. 42ಕ್ಕಿಂತ ಕಡಿಮೆ ಅಂದರೆ ಮೇಲ್ಮಿತಿ 42, ಸಂಚಿತ ಆವೃತ್ತಿ 5. ಈ ರೀತಿಯಾಗಿ ನಾವು ಈ ಮೊದಲನೆಯ ಕಂಬ ಸಾಲನ್ನ ಮೇಲ್ಮಿತಿಯಾಗಿಯೂ ಎರಡನೆಯ ಕಂಬ ಸಾಲನ್ನ ಸಂಚಿತ ಆವೃತ್ತಿಯಾಗಿಯೂ ನಾವು ಬರೆದುಕೊಳ್ಬೇಕು. ಈ ರೀತಿಯಾಗಿ ಬರೆದುಕೊಂಡ ನಂತರ ಈ ಒಂದು ಆವೃತ್ತಿ ವಿತರಣಾ ಪಟ್ಟಿಯನ್ನ ನಾವು ನಕ್ಷೆಯಲ್ಲಿ ಪ್ರತಿನಿಧಿಸಬೇಕು. ನಕ್ಷೆಯಲ್ಲಿ ಪ್ರತಿನಿಧಿಸುವಾಗ ನಮಗೆ ಗಮನದಲ್ಲಿ ಇರಬೇಕು, ಎಕ್ಸ್ ಅಕ್ಷದಲ್ಲಿ ನಾವು ಮೇಲ್ಮಿತಿಗಳನ್ನ ಗುರುತಿಸ್ತಾ ಹೋಗಬೇಕು. ವಿದ್ಯಾರ್ಥಿಗಳೇ ಗಮನಿಸಿ, ಎಕ್ಸ್ ಅಕ್ಷದಲ್ಲಿ ಮೇಲ್ಮಿತಿಗಳನ್ನ ಗುರುತಿಸಬೇಕು, ವೈ ಅಕ್ಷದಲ್ಲಿ ಸಂಚಿತ ಆವೃತ್ತಿಯನ್ನ ಗುರುತಿಸಬೇಕು. ಹಾಗಾದ್ರೆ ತಾವು ಕೂಡ ಈಗ ಗ್ರಾಫ್ ಹಾಳೆಯನ್ನ ತೆಗೆದುಕೊಂಡು ಪೆನ್ಸಿಲ್ ಹಾಗೂ ತಮ್ಮ ಅಳತೆ ಪಟ್ಟಿಯನ್ನ ತೆಗೆದುಕೊಂಡು ಸಿದ್ಧರಾಗಿರಿ. ಈಗ ನಾವು ಗ್ರಾಫ್ನಲ್ಲಿ ಓಜೀವ್ ನಕ್ಷೆಯನ್ನ ರಚಿಸುವ ವಿಧಾನವನ್ನ ನೋಡೋಣ. ಈಗ ನಾವು ಈ ರೀತಿಯಾದಂತಹ ಒಂದು ಗ್ರಾಫ್ನಲ್ಲಿ ಇದು ವೈ ಅಕ್ಷ, ಇದು ಎಕ್ಸ್ ಅಕ್ಷ. ಭೂಮಿಗೆ ಸಮಾಂತರವಾಗಿರುವ ಅಕ್ಷವನ್ನು ನಾವು ಎಕ್ಸ್ ಅಕ್ಷ ಎಂದು ತೆಗೆದುಕೊಳ್ತೇವೆ. ಭೂಮಿಗೆ ಲಂಬವಾಗಿರುವಂತಹ ಈ ಅಕ್ಷವನ್ನು ನಾವು ವೈ ಅಕ್ಷ ಅಂತ ತೆಗೆದುಕೊಳ್ತೇವೆ. ಈಗ ನಾವು ಎಕ್ಸ್ ಅಕ್ಷದಲ್ಲಿ ಮೇಲ್ಮಿತಿಗಳನ್ನು ಗುರುತಿಸಬೇಕು, ವೈ ಅಕ್ಷದಲ್ಲಿ ಸಂಚಿತ ಆವೃತ್ತಿಯನ್ನ ಗುರುತಿಸಬೇಕು. ಈಗ ಕೋಷ್ಟಕವನ್ನು ಗಮನಿಸಿ ವಿದ್ಯಾರ್ಥಿಗಳೇ, ತೂಕಗಳು, ಮೇಲ್ಮಿತಿ ಮ್ಯಾಕ್ಸಿಮಮ್ ಎಷ್ಟಿದೆ ಅಂದರೆ ಗರಿಷ್ಠ 52 ಇದೆ. ಆದ್ದರಿಂದ ನಾನು ಈ ರೀತಿಯಾಗಿ ಒಂದು ಸ್ಕೇಲನ್ನು ತೆಗೆದುಕೊಂಡಿದ್ದೇನೆ. ಇಲ್ಲಿ ಎಕ್ಸ್ ಅಕ್ಷದಲ್ಲಿ 1 ಸೆಂಟಿಮೀಟರ್ is equal to 5 ಎಂದು ತೆಗೆದುಕೊಂಡು ಇಲ್ಲಿ 65ರವರೆಗೆ ನಮಗೆ ಗುರುತಿಸಲಿಕ್ಕೆ ಅವಕಾಶ ಇದೆ. ಆದ್ದರಿಂದ ಇಲ್ಲಿ ನಾವು ಸ್ಕೇಲನ್ನು ಬರೆದುಕೊಳ್ಬೇಕು. ಎಕ್ಸ್ ಅಕ್ಷ 1 ಸೆಂಟಿಮೀಟರ್ is equal to 5. ಅದೇ ರೀತಿ ವೈ ಅಕ್ಷದಲ್ಲಿ ನಾವು ಸಂಚಿತ ಆವೃತ್ತಿಯನ್ನು ಗುರುತಿಸಬೇಕು. ಸಂಚಿತ ಆವೃತ್ತಿಯಲ್ಲಿ ನಮಗೆ ಗರಿಷ್ಠ 35 ಇರುವುದರಿಂದ ನಾನು ಇಲ್ಲಿ 35 ಬರುವ ಹಾಗೆ ಈ ರೀತಿಯಾಗಿ ಸ್ಕೇಲನ್ನು ತೆಗೆದುಕೊಂಡಿದ್ದೇನೆ. ಇಲ್ಲೂ ಕೂಡ ವೈ ಅಕ್ಷದಲ್ಲಿ 1 ಸೆಂಟಿಮೀಟರ್ is equal to 5 ಅಳತೆಯನ್ನು ನಾನು ತೆಗೆದುಕೊಂಡದ್ದನ್ನು ನೀವು ಗಮನಿಸಬಹುದು. ಇದನ್ನು ಕೂಡ ನಾನು ಇಲ್ಲಿ ವೈ ಅಕ್ಷ is equal to 1 centimetre is equal to 5 ಎಂದು ಬರೆದಿದ್ದೇನೆ. ಗಮನಿಸಿ ವಿದ್ಯಾರ್ಥಿಗಳೇ, ಇಲ್ಲಿ ಎಕ್ಸ್ ಮತ್ತು ವೈ ಅಕ್ಷಗಳ ಪ್ರಮಾಣಗಳು ಒಂದೇ ಇರಬೇಕು ಎನ್ನುವಂತಹ ಯಾವುದೇ ರೀತಿಯಾದಂತಹ ನಿರ್ಬಂಧ ಇಲ್ಲ. ನಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ನಾವು ಯಾವ ಅಳತೆಯನ್ನು ಕೂಡ ತೆಗೆದುಕೊಳ್ಬೋದು. ಈಗ ಬಿಂದುಗಳನ್ನು ಗುರುತಿಸೋಣ. ಮೊದಲನೆಯ ಮೇಲ್ಮಿತಿ 38. 38 ಎಕ್ಸ್ ಅಕ್ಷದಲ್ಲಿ ಎಲ್ಲಿ ಬರ್ತದೆ ಅನ್ನೋದನ್ನು ನಾವು ನೋಡ್ಕೊಳ್ಬೇಕು. 30, 35, ಇಲ್ಲಿ 40 ಇದೆ. 36, 37, 38 ಇಲ್ಲಿ ಬರ್ತದೆ. ಅದಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳ ಸಂಖ್ಯೆ 0 ಆಗಿರೋದ್ರಿಂದ ಈ ಎಕ್ಸ್ ಅಕ್ಷದಿಂದ ನಾವು ಮೇಲೆ ಅಥವಾ ಕೆಳಗೆ ಹೋಗುವಂಥ ಅವಶ್ಯಕತೆ ಇಲ್ಲ. ಏಕೆಂದರೆ ವೈ ಬೆಲೆ 0 ಆಗಿರ್ತದೆ ಅಕ್ಷದ ಮೇಲೆ, ಎಕ್ಸ್ ಅಕ್ಷದ ಮೇಲೆ. ಆದ್ದರಿಂದ ಈ ಒಂದು ಬಿಂದು ಎಲ್ಲಿ ಬರ್ತದೆ ಅಂದರೆ ಇಲ್ಲಿ ಬರ್ತದೆ. ಅದನ್ನು ನಾವು ಈಗ ಗುರುತಿಸ್ಕೊಳ್ಳೋಣ. ಎಕ್ಸ್ ಅಕ್ಷದ ಮೇಲೆ 38, ವೈ 0 ಆಗಿರೋದ್ರಿಂದ ನಾವು ಮೇಲೆ ಅಥವಾ ಕೆಳಗಡೆಗೆ ಚಲಿಸುವಂತಹ ಅವಶ್ಯಕತೆ ಇಲ್ಲ. ಇದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ಎರಡನೆಯ ಬಿಂದುವನ್ನು ನೋಡಿ. ಮೇಲ್ಮಿತಿ 40 ಅಂದರೆ ಎಕ್ಸ್ ಅಕ್ಷದ ಮೇಲೆ 40 ನಾವಿಲ್ಲಿ ನಿಲ್ಲಬಹುದು. ವಿದ್ಯಾರ್ಥಿಗಳ ಸಂಖ್ಯೆ ಅಥವಾ ಸಂಚಿತ ಆವೃತ್ತಿಯನ್ನು ನೀವು ನೋಡಿಕೊಂಡ್ರೆ ಸಂಚಿತ ಆವೃತ್ತಿ 3. ಹಾಗಿದ್ರೆ ನಾವು ವೈ ಅಕ್ಷದ ಮೇಲೆ 3 ಹೋಗಬೇಕು. ಇಲ್ಲಿ ನಾವು 1 ಸೆಂಟಿಮೀಟರ್ is equal to 5 ತೆಗೆದುಕೊಂಡಿರೋದ್ರಿಂದ ಇಲ್ಲಿ 5 ಸಮಭಾಗಗಳನ್ನು ನಾವು ಕಾಣ್ಬೋದು. ಅಂದರೆ ಒಂದು ಸಮಭಾಗವನ್ನು ನಾವು 1 ಎಂದು ತೆಗೆದುಕೊಳ್ಬೋದು. 40ರ ಮೇಲೆ ಎಕ್ಸ್ ಅಕ್ಷದ ಮೇಲೆ 40ರ ಮೇಲೆ ನಿಂತು ಮೇಲೆ +3 ಇರೋದ್ರಿಂದ 1, 2, 3 ಈ ರೀತಿಯಾಗಿ ಮೇಲ್ಗಡೆಗೆ ಹೋಗಿ ನಾವು ಇಲ್ಲಿ ಬಿಂದುವನ್ನು ಗುರುತಿಸಬಹುದು. ಅದೇ ರೀತಿಯಾಗಿ ಮೂರನೆಯ ಮೇಲ್ಮಿತಿ 42. ಹಾಗಿದ್ರೆ ಎಕ್ಸ್ ಅಕ್ಷದ ಮೇಲೆ 42ಕ್ಕೆ ಬರೋಣ. ಇಲ್ಲಿ 40, ಇದು 41, ಇದು 42. 42ಕ್ಕೆ ಸಂಬಂಧಪಟ್ಟಂತೆ ಸಂಚಿತ ಆವೃತ್ತಿ ಎಷ್ಟಿದೆ? 5. ಆದ್ದರಿಂದ ನಾವು ಮೇಲೆ 5ರವರೆಗೆ ಚಲಿಸಬೇಕು. ಅಂದರೆ ಎಲ್ಲಿ ಬರುತ್ತೆ ಬಿಂದು? ಇಲ್ಲಿ ಬರ್ತದೆ. ಅದೇ ರೀತಿಯಾಗಿ ನಾಲ್ಕನೆಯ ಮೇಲ್ಮಿತಿ 44. ಹಾಗಿದ್ರೆ 44 ಎಕ್ಸ್ ಅಕ್ಷದ ಮೇಲೆ ಎಲ್ಲಿದೆ ಅನ್ನೋದನ್ನ ನೀವು ಗುರುತಿಸ್ಬೇಕು. 44 ಎಲ್ಲಿದೆ? ಇಲ್ಲಿ ಬರ್ತದೆ. 44ಕ್ಕೆ ಸಂಬಂಧಪಟ್ಟಂತೆ ಸಂಚಿತ ಆವೃತ್ತಿ 9 ಇದೆ. ಹಾಗಿದ್ರೆ ನಾವು ಮೇಲ್ಗಡೆಗೆ ಹೋಗಬೇಕು. ವಾಯ್ ಅಕ್ಷದಲ್ಲಿ ಮೇಲ್ಗಡೆಗೆ 9ರವರೆಗೂ ಹೋಗಬೇಕು. ಇದು 5, 6, 7, 8, 9 ಇಲ್ಲಿ ಬರ್ತದೆ. ಅದೇ ರೀತಿಯಾಗಿ 46, ಮುಂದಿನ ಮೇಲ್ಮಿತಿ 46. 46 ಎಲ್ಲಿದೆ? ಇಲ್ಲಿ 45 ಇದೆ, ಅದರ ಮುಂದ್ಗಡೆ 46. ಅದಕ್ಕೆ ಸಂಬಂಧಪಟ್ಟಂತಹ ಸಂಚಿತ ಆವೃತ್ತಿ 14. ಸೊ ನಾವು 14ನ್ನ ವಾಯಕ್ಷ ಎಲ್ಲಿ ಬರ್ತದೆ ಅನ್ನೋದನ್ನ ನೋಡಬೇಕು. ಇಲ್ಲಿಗೆ 15 ಇದೆ, ಅದರ ಕೆಳಗಡೆಗೆ 1 ಬಂದ್ರೆ 14. ಹಾಗಿದ್ರೆ 46ಕ್ಕೆ ಸಂಬಂಧಪಟ್ಟಂತೆ y ಅಕ್ಷದ ನಿರ್ದೇಶಾಂಕ 14, ಆದ್ದರಿಂದ ಈ ಬಿಂದು ಇಲ್ಲಿ ಬರ್ತದೆ. ನಂತರದಲ್ಲಿ ಮುಂದಿನ ಮೇಲ್ಮಿತಿ 48, 48 ಎಲ್ಲಿ ಬರ್ತದೆ ಅನ್ನೋದನ್ನ ಎಕ್ಸ್ ಅಕ್ಷದ ಮೇಲೆ ನೋಡ್ಕೋಬೇಕು. ನೋಡಿ ಗಮನಿಸಿ ವಿದ್ಯಾರ್ಥಿಗಳೇ, 48 ಇಲ್ಲಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಸಂಚಿತ ಆವೃತ್ತಿ 28, ಅಂದ್ರೆ ಇದೇ ಗೆರೆಯ ಮೇಲೆ ನಾವು 28ರವರೆಗೆ ಹೋಗಬೇಕು. ಇಲ್ಲಿಗೆ 25 ಆಯ್ತು, 26, 27, 28. ಅದೇ ರೀತಿಯಾಗಿ 50, ಮುಂದಿನ ಮೇಲ್ಮಿತಿ 50 ಇದೆ, ಎಕ್ಸ್ ಅಕ್ಷದ ಮೇಲೆ 50 ಇಲ್ಲಿದೆ. ನಂತರ ಸಂಚಿತ ಆವೃತ್ತಿ 32, ಅಂದರೆ 32ರವರೆಗೆ ನಾವು ಚಲಿಸಬೇಕು, ಇಲ್ಲಿಗೆ ಬರ್ತದೆ. ನಂತರ ಮುಂದಿನ ಮೇಲ್ಮಿತಿ 52, 51, 52, ಅಲ್ಲಿ ಸಂಚಿತ ಆವೃತ್ತಿ 35, 35ರವರೆಗೆ ನಾವು ಈ ರೀತಿಯಾಗಿ ಮೇಲೆ ಹೋಗಬೇಕು. 35 ಎಲ್ಲಿದೆ? ವಾಯ್ ಅಕ್ಷದ ಮೇಲೆ 35 ಇಲ್ಲಿದೆ, ಆದ್ದರಿಂದ ನಾವು ಇಲ್ಲಿಗೆ ಬರಬೇಕು. 52, 35. ಈ ರೀತಿಯಾಗಿ ನಾವು ಬಿಂದುಗಳನ್ನು ಗುರುತಿಸ್ಕೊಂಡು ಆ ಎಲ್ಲ ಬಿಂದುಗಳನ್ನು ಸೇರಿಸ್ತಾ ಹೋಗಬೇಕು. ವಿದ್ಯಾರ್ಥಿಗಳೇ, ಈ ರೀತಿಯಾಗಿ ನಾವು ಬಿಂದುಗಳನ್ನು ಸೇರಿಸ್ತಾ ಹೋಗಬೇಕು. ಈ ರೀತಿಯಾಗಿ ಸೇರಿಸಿದಾಗ ನಮಗೆ ಓಜೀವ್ ನಕ್ಷೆ ದೊರೆತಿದೆ. ಈ ದೊರೆತಂತಹ ನಕ್ಷೆಯನ್ನು ನಾವು ಸಂಚಿತ ಆವೃತ್ತಿ ರೇಖೆ ಅಥವಾ ಓಜೀವ್ ನಕ್ಷೆ ಅಂತ ಕರಿತೀವಿ. ಇಲ್ಲಿ ನೀವು F, G, H, I, A ಈ ಬಿಂದುಗಳನ್ನು ಗುರುತಿಸುವಂತಹ ಅವಶ್ಯಕತೆ ಇಲ್ಲ. ಕೇವಲ A, B, C, D, E, F ಈ ಬಿಂದುಗಳನ್ನು ಗುರುತಿಸಿ ಅವುಗಳನ್ನು ಸೇರಿಸಿದ್ರೆ ಸಾಕು. ಈಗ ಈ ಒಂದು ಓಜೀವ್ ನಕ್ಷೆಯ ಸಹಾಯದಿಂದ ನಾವು ಮಧ್ಯಾಂಕವನ್ನು ಹೇಗೆ ಕಂಡುಹಿಡಿಬೇಕು ಅನ್ನೋದನ್ನು ನೋಡೋದಾದ್ರೆ, ಈಗ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಿದೆ, ಒಟ್ಟು ಸಂಚಿತ ಆವೃತ್ತಿ ಎಷ್ಟಿದೆ ಅನ್ನೋದನ್ನ ನಾವು ಗಮನಿಸಬೇಕು. ವಿದ್ಯಾರ್ಥಿಗಳು ಒಂದು ಸಾರಿ ಪ್ರಶ್ನೆಯನ್ನ ನೋಡಿ. ಒಂದು ತರಗತಿಯ 35 ವಿದ್ಯಾರ್ಥಿಗಳು ಎಂದು ಅಲ್ಲಿ ಕೊಟ್ಟಿದ್ದಾರೆ. ಆದ್ದರಿಂದ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ 35 ಇದೆ. ನಾವು ಮಧ್ಯಾಂಕವನ್ನ ಕಂಡುಹಿಡಿಯಬೇಕಾದ್ರೆ ಅದರ ಅರ್ಧವನ್ನ ತೆಗೆದುಕೊಳ್ಬೇಕು. ಆದ್ದರಿಂದ ಅಲ್ಲಿ n is equal to 35 ಆದಾಗ ನಾವು n/2 ಅನ್ನ ತೆಗೆದುಕೊಳ್ಬೇಕು. ಆದ್ದರಿಂದ 35ರ ಅರ್ಧ ಅಥವಾ 35 ಭಾಗಲೆ 2 ನಾವು ಮಾಡಿದಾಗ 17.5 ಬರ್ತದೆ. ಆ 17.5 ನಾವು ವಿದ್ಯಾರ್ಥಿಗಳ ಸಂಖ್ಯೆ ಸಂಚಿತಾವೃತ್ತಿಯನ್ನ ಎಲ್ಲಿ ಗುರುತಿಸಿದೀವಿ? Y ಅಕ್ಷದ ಮೇಲೆ ಗುರುತಿಸಿದೀವಿ. ಇವು ಕೆಳಗಿಂದು ಎಕ್ಸ್ ಅಕ್ಷದ ಮೇಲೆ ಇರುವಂತಹದ್ದು ವಿದ್ಯಾರ್ಥಿಗಳ ತೂಕಗಳು, kg ಇದು. ಆದ್ದರಿಂದ ನಾವು ವಿದ್ಯಾರ್ಥಿಗಳ ಸಂಖ್ಯೆಯಲ್ಲಿ ಅರ್ಧದಷ್ಟನ್ನ ತೆಗೆದುಕೊಳ್ಬೇಕು, ಅಂದ್ರೆ 17.5 ಹುಡುಕ್ಬೇಕು. ನೋಡಿ ಗಮನಿಸಿ ವಿದ್ಯಾರ್ಥಿಗಳೇ, 17.5 ಎಲ್ಲಿ ಬರ್ತದೆ? ಇದು 15, 16, 17, 17.5 ಇಲ್ಲಿ ಬರ್ತದೆ. ಈ ಒಂದು ಬಿಂದುವಿನ ಸಹಾಯದಿಂದ ನಾವು ಎಕ್ಸ್ ಅಕ್ಷಕ್ಕೆ ಒಂದು ಸಮಾಂತರ ರೇಖೆಯನ್ನ ಈ ರೀತಿಯಾಗಿ ಗ್ರಾಫ್ನಲ್ಲಿ ಹಾಕಿಕೊಳ್ಬೇಕು. ಈಗ ನಾನು ನಿಮಗೆ ತೋರಿಸ್ತೀನಿ.
17.5ಕ್ಕೆ ಹೋಗೋಣ. 15, 16, 17, 17.5 ಇಲ್ಲಿ ಬರ್ತದೆ. ಈ 17.5ಕ್ಕೆ ಇದನ್ನು ಇದೇ ರೀತಿ ನಾವು ತೆಗೆದುಕೊಂಡು ಹೋಗಬೇಕು. ನೀವು ಅಳತೆ ಪಟ್ಟಿಯ ಸಹಾಯದಿಂದ ರಚಿಸಬೇಕು. ಅಳತೆ ಪಟ್ಟಿಯ ಸಹಾಯದಿಂದ ಈ ರೀತಿಯಾಗಿ ನಾವು ಎಕ್ಸ್ ಅಕ್ಷಕ್ಕೆ ಸಮಾಂತರವಾಗಿ ರೇಖೆಯನ್ನು ಹಾಕಬೇಕು. ಈ ರೀತಿಯಾಗಿ ರೇಖೆಯನ್ನು ಹಾಕಿದಾಗ ಅದು ಈ ಓಜೀವ್ ನಕ್ಷೆಯನ್ನು ಎಲ್ಲಿ ಕತ್ತರಿಸ್ತದೆ ಅದನ್ನು ನಾವು ಗುರುತಿಸ್ಕೋಬೇಕು. ಅದು ಎಲ್ಲಿ ಕತ್ತರಿಸಿದೆ? ಈ ಒಂದು ಬಿಂದುವಿನಲ್ಲಿ ಕತ್ತರಿಸಿದೆ. ಆ ಬಿಂದುವಿನಿಂದ ನಾವು ನೇರವಾಗಿ ಎಕ್ಸ್ ಅಕ್ಷಕ್ಕೆ ಒಂದು ಲಂಬವನ್ನು ಅಳತೆ ಪಟ್ಟಿಯ ಸಹಾಯದಿಂದ ಹಾಕಬೇಕು. ವಿದ್ಯಾರ್ಥಿಗಳೇ, ಅಳತೆ ಪಟ್ಟಿಯ ಸಹಾಯದಿಂದ ನಾವು ಇಲ್ಲಿ ಈ ರೇಖೆ ಓಜೀವ್ ನಕ್ಷೆಯನ್ನು ಎಲ್ಲಿ ಕತ್ತರಿಸಿದೆ ಅಂದರೆ ಇಲ್ಲಿ ಕತ್ತರಿಸಿದೆ. ಇದರ ನೇರಕ್ಕೆ ಈ ರೀತಿಯಾಗಿ. ಆದರೆ ನಾನು ಇಲ್ಲಿ ಅಳತೆ ಪಟ್ಟಿಯನ್ನು ಬಳಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಆದ್ದರಿಂದ ದಯವಿಟ್ಟು ಕ್ಷಮಿಸಿ. ನೀವು ಮಾತ್ರ ಅಳತೆ ಪಟ್ಟಿಯ ಸಹಾಯದಿಂದ ಈ ರೀತಿಯಾಗಿ ನೇರವಾಗಿ ಒಂದು ಲಂಬವನ್ನು ರಚಿಸ್ಕೊಳ್ಬೇಕು. ಈ ರೀತಿಯಾಗಿ ಒಂದು ಲಂಬವನ್ನು ರಚಿಸ್ಕೊಂಡಾಗ ಅದು ಎಕ್ಸ್ ಅಕ್ಷವನ್ನು ಎಲ್ಲಿ ಕತ್ತರಿಸ್ತದೆ ಅನ್ನೋದನ್ನು ನೋಡ್ಕೋಬೇಕು. ಇದೇ ಮಧ್ಯಾಂಕ ಆಗಿರ್ತದೆ. ಈಗ ನಾವು ನೋಡ್ಬೋದು ಅದು ಎಕ್ಸ್ ಅಕ್ಷವನ್ನು ಎಲ್ಲಿ ಕತ್ತರಿಸಿದೆ, 45, 46, 46.2, ಸರಿಸುಮಾರು 46.2ಕ್ಕೆ ಅದು ಕತ್ತರಿಸಿ ಇರೋದ್ರಿಂದ ಇಲ್ಲಿ ಮಧ್ಯಾಂಕವನ್ನು ನಾವು ಬರಿಬೋದು. ಮಧ್ಯಾಂಕ M is equal to 46.2 kg. ಅದು ತೂಕ ಆಗಿರೋದ್ರಿಂದ 46.2 kg ಅನ್ನೋದನ್ನು ನಾವು ಗುರುತಿಸ್ಬೋದು. ಈ ರೀತಿಯಾಗಿ ವಿದ್ಯಾರ್ಥಿಗಳೇ, ಓಜೀವ್ ನಕ್ಷೆಯನ್ನು ರಚಿಸುವ ಮೂಲಕ, ಕಡಿಮೆ ಓಜೀವ್ ನಕ್ಷೆಯನ್ನು ರಚಿಸುವ ಮೂಲಕ ನಾವು ಯಾವುದೇ ಒಂದು ಆವೃತ್ತಿ ವಿತರಣಾ ಪಟ್ಟಿಯ ಮಧ್ಯಾಂಕವನ್ನು ಕಂಡುಹಿಡಿಯಬಹುದು. ನೀವು ಇದನ್ನು ಮಧ್ಯಾಂಕವನ್ನು ಕಂಡುಹಿಡಿಯುವ ಸೂತ್ರವನ್ನು ಉಪಯೋಗಿಸಿಕೊಂಡು ಲೆಕ್ಕವನ್ನು ಮಾಡಿ ಇದನ್ನು ತಾವು ತಾಳೆ ಕೂಡ ನೋಡಬಹುದು. ಧನ್ಯವಾದಗಳು.